ಗುಡಿಸಲಿಗೆ ಆಕಸ್ಮಾತಿವಾಗಿ ಬೆಂಕಿ ತಗುಲಿ ಗುಡಿಸಲು ಹಾಗೂ ಜೋಳದ ಬಣವೆ ಸಂಪೂರ್ಣ ಸುಟ್ಟು ಕರಲಾದ ಘಟನೆ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ತಡವಲಗ ಗ್ರಾಮದ ತೋಟದ ವಸತಿಯಲ್ಲಿ ನಡೆದಿದೆ. ಇದು ದರೇಪ್ಪ ಮಲ್ಲಪ್ಪ ಮೇತ್ರಿ ಎಂಬುವರಿಗೆ ಸೇರಿದ ಗುಡಿಸಲು ಇದಾಗಿದೆ ಎಂದು ತಿಳಿದು ಬಂದಿದೆ. ಮಧ್ಯಾಹ್ನದ ಸುಡು ಬಿಸಿಲಿನಲ್ಲಿ ಹತ್ತಿಕೊಂಡ ಬೆಂಕಿಯಿಂದ ಗುಡಿಸಲಿನಲ್ಲಿ ಇದ್ದ ಸುಮಾರು 6 ಚೀಲ ಜೋಳ ಹಾಗೂ ಜೋಳದ ಬಣವೆಗೂ ತಾಗಿದ ಬೆಂಕಿಯಿಂದ ಸುಮಾರು 60,000 ರೂಪಾಯಿಯಷ್ಟು ಬೆಲೆ ಬಾಳುವ ಜೋಳದ ಕಣಿಕೆ ಸುಟ್ಟು ಕೋರಲಾಗಿದೆ. ಸುಮಾರು 1 ಲಕ್ಷ ರೂಪಾಯಿಗಿಂತ ಹೆಚ್ಚು ಬೆಲೆ ಬಾಳುವ ಪಂಪ್ಸೆಟ್ ಹಾಗೂ ಪೈಪ್ ಕೇಬಲ್ ಸುಟ್ಟಿದ್ದು, ಈ ಸುದ್ದಿ ತಿಳಿದು ಸ್ಥಳಕ್ಕೆ ಆಗಮಿಸಿದ ತಡವಲಗ ಆಡಳಿತ ಅಧಿಕಾರಿ ಸಿದ್ದು ಪೂಜಾರಿ ಅವರು ಪಂಚನಾಮೆ ಮಾಡಿದ್ದಾರೆ ಹಾಗೂ ತಡವಲಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಮೇಶ ಹೋಸಮನಿ ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಸ್ವಾಂತನ ಹೇಳಿ ಸರ್ಕಾರದಿಂದ ಬರುವ ಪರಿಹಾರ ಕೊಡಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು ಎಂದು ಹೇಳಿದರು. ನಮ್ಮ ಹಳ್ಳಿಯ ನಾನುಡಿಯಂತೆ ಕಳ್ಳ ಹೊಕ್ಕ ಮನೆ ಉಳಿಯಿತು, ಕೊಳ್ಳಿ ಹತ್ತಿದ ಮನೆ ಉಳಿಯಲಿಲ್ಲ ಉಳಿಯಲಿಲ್ಲ ಎಂಬಂತೆ ಆಗಿದೆ. ಆ ರೈತನ ಗೋಳು ಏನೇ ಇರಲಿ, ಆ ನೊಂದ ಕುಟುಂಬಕ್ಕೆ ಸರ್ಕಾರದಿಂದ ಸೂಕ್ತ ಪರಿಹಾರ ಸಿಗಲಿ ಎಂಬುದೇ ನಮ್ಮ ಸುದ್ದಿ ವಾಹಿನಿಯ ಕಳಕಳಿಯಾಗಿದೆ. ಈ ಅಶೋಕ ಮಾಸ್ತರ ಮಿರ್ಜಿ, ಚಂದ್ರಕಾಂತ ಮೇತ್ರಿ, ದೇವೇಂದ್ರ ತಳಕೇರಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದ ಇದು ಇಂಡಿಯಿಂದ ಎಂಎ ನದಾಫ್ ರವರ ವರದಿ.
ರೀ.
2 ಗಂಟೆಗೆ ಆಗ್ಯದ ರೀ. ನಾವು ಊರಾಗ ನಮ್ಮದೊಂದು ಕಾರ್ಯಕ್ರಮ ಇತ್ತು, ಹೋಗಿದ್ದೇವೆ ರೀ.
ಹಾಂ.
ಬರೋದಾಗ ಏನದ ಅದು 2-3 ಗಂಟೆಗೆ, 2:30 ಗಂಟೆಗೆ ಹತ್ತದ ರೀ ಉರಿ.
ಹ್ಞೂ.
ಹತ್ತಿ ಹೊಂಡಿನ ಕಾಗದ ಒಂದು ಐದಾರು ಚೀಲ ಜ್ವಾಳ, 4 ಟ್ಯಾಕ್ಟ್ರ್ ಕಣಿಕಿ, ಇನ್ನಿತರ ಸಾಮಾನುಗಳು, ಬಾಂಡೆ ಗಿಂಡೆ ಒಳಗೆ ಇದ್ದು ಎಲ್ಲ ಸುಟ್ಟವು.
ಹ್ಞೂ. ಹ್ಞೂ ಹ್ಞೂ. ಹ್ಞೂ ಹ್ಞೂ. ನಿಮ್ಗೆ ಹೆಂಗೆ ಗೊತ್ತೈತೆ ಅಲ್ಲಿ?
ಅಲ್ಲಿ ಊರಾಗ ಫೋನ್ ಮಾಡಿದ್ರು ನೆರ್ತೋಡ್ದವ್ರು.
ಹ್ಞೂ ಹ್ಞೂ.
ನೆರ್ತೋಡ್ದವ್ರು ನೀವು ತ್ವಾಟದಾಗ ಬೆಂಕಿ ಹತ್ತದನ ಓಡಿ ಬಂದ್ರಿ. ಓಡಿ ಬರೋದಾಗ ಏನದ ಅಟ್ರದಾಗ ಎಲ್ಲ ಸುಟ್ಟು ಹೋಗ್ಬಿಟ್ಟು.